ಯಾರು ನೀನು? ಮಾತಾಡ್ಬೇಕು, ಮಾತಾಡ್ಸು. ಬಿಡ್ಬೇಡ್ರಿ, ಬಿಡ್ಬೇಡ್ರಿ.
चले जाओ भाई यार, कौन है तो? हाँ बोल, नाम बोलो, नहीं बोलता।
ಏಯ್ ಹೋಗಾಚೆ.
कौन है, नाम बोलो।
ಹೌದಾ?
ಪೂರ.
ಅಮ್ಮ ಅಮ್ಮ ನೋವು ಇದ್ರೆ ಎತ್ಕೊಡ್ರಿ ನೋಡಿ, ಸರಿ ಮಾಡಿಕೊಡ್ರಿ. ಇನ್ನು ಆಯ್ತು, ಕಟ್ಟಿಗೆ ಬಿಚ್ಚಿದ್ದೀನಿ. ಏನದೇ ನೋವುಗಳು ಸರಿ ಮಾಡಿ ಅಮ್ಮಕ್ಕ ರೆಡಿ ಮಾಡಿಕೊಡಿ. ಕಟ್ಟಿಗೆ ಬಿಚ್ಚಿದ್ರು ಇನ್ನೂ ಬೇರೆ ಏನಾಯ್ತು ನೋಡಿ, ಕಟ್ಕಗಳು ಮಾರಿ ಅದು.
ಕೆಡ್ಕೊಳ್ಳೋದು.
ನೀನು ರೆಡಿ ಮಾಡಿಕೊಡ್ರಮ್ಮ ಎಲ್ಲ ದೇವರುಗಳು ಬಂದ. ಇನ್ನೂ ಏನಾನ ಐತನಮ್ಮ? ಇನ್ನೂ ಏನಾನ ಆಯ್ತಾ? ಹಾಂ, ಮಾತಾಡು. ಏನು ನಿನ್ನ ಕಷ್ಟ ತಾಯಿ? ಏನಮ್ಮ? ಯಾರಮ್ಮ ಕಟ್ಟಾಕಿದ್ದಾರೋ ಹೇಳಮ್ಮ ತಾಯಿ. ಯಾರು ನಿಂಗೆ ಕಟ್ಟಾಕಿದ್ದಾರೋ? ಇಂದ ಹಿಂದಕ್ಕೆ ತೆಗಿ ಮಕ್ಕಿತ.
ಸುಳಿದು ಬಿಡಲೇ ಅದು ಸುಟ್ಟಾಕ್ಲಮ್ಮ?
ಹೋಗಿಲ್ಲ.
ನಾನು ಸುಟ್ಟು ಬಿಸ್ತಾ ಇದ್ದೀನಿ. ಹಾಂ, ಅಲ್ಲಿ ಮೂರು ದಾರ ಸುಳಿತೀಯಾ? ನಾನೇ ಸುಳಿಯೋಣ, ನಾನೇ ಸುಳಿಬಿಡ್ತೀನಿ. ಬೇಕಂತ ಚೆನ್ನಾಗಿರ್ತದೆ. ಏನಮ್ಮ ನೀನು ಹಿಂಗೆ ಬಾಧೆ ಬೀಳ್ತೀಯ? ಏನು ಹೇಳು ನನ್ಕ, ನನ್ಗೆ ಹೇಳಿದ್ರು ನೀನು ಬಾಧೆ ಬಿದ್ದರೆ ಹೆಂಗೆ? ಹೇಳಮ್ಮ ತಾಯಿ ನಾಗಮ್ಮ, ಹೇಳಮ್ಮ. ಏನಂತ ಹೇಳಿದ್ರೆ ತಾನೇ ನೀನು ಹೇಳಮ್ಮ ತಾಯಿ. ಅಮ್ಮ ಕಣ್ಣುಗಳಂತ ಕೊಡ್ರಿ ನಾಗಮ್ಮ, ಕಣ್ಣು ಕಣ್ಣು ಕೊಡ್ಬೇಕಂತ ಕಣ್ಣು ಸುಟ್ಟಾಕಿದಾರಂತೆ ನೋಡಿ. ಏನಾನ ಮಾಡಿ ಅದನ್ನ ಕಣ್ಣು ಬರಂಗೆ ಮಾಡಿ. ಬೆಂಕಿಗೆ ಸುಟ್ಟಿದಾರಂತೆ. ಕಣ್ಣು ಕಾಣಿಸ್ಬೇಕಮ್ಮ, ಕಣ್ಣು ಕಾಣಿಸಂಗೆ ಮಾಡಿಕೊಡೇಬೇಕು.
ಬರ್ತಾ ಇಲ್ಲಮ್ಮ,
ಎಲ್ಲ ಬರ್ಬೇಕು, ಯಾರು ಕಣ್ಣು ಕೊಡೋರು ಬರ್ರಿ.
ಬರ್ತಾ ಇಲ್ವಲ್ಲ.
ಯಾರು ಬಂದರೆ ಕೊಡ್ತಾರಮ್ಮ ಕಣ್ಣು? ಹೇಳಮ್ಮ, ಕರ್ಸ್ಕೊಡ್ತೀನಿ. ಯಾರನಿಂದ ಆಗ್ತದಮ್ಮ ಈ ಕೆಲಸ? ಯಾವ ದೇವ್ರನಿಂದ ಆಗ್ತದೆ?
ಚೌಡೇಶ್ವರಿ ಬರ್ಬೇಕಪ್ಪ.
ಬಾರಮ್ಮ ಚೌಡೇಶ್ವರಿ ಅಮ್ಮ, ನಾಗ ಚೌಡೇಶ್ವರಿ ಅಮ್ಮ, ನೀನು ಬಾ, ಬರ್ಬೇಕಮ್ಮ. ಬಂದ ಕಣ್ಣುಗಳು ಕೊಡಬೇಕು ಅಮ್ಮ, ಕಣ್ಣುಗಳು ಕೊಡು. ನಾಗ ಚೌಡೇಶ್ವರಿ ಅಮ್ಮ, ಚೌಡೇಶ್ವರಿ ಅಮ್ಮ ಬರ್ರಿ, ಬಂದು ಕಣ್ಣುಗಳು ಕೊಡಬೇಕು. ನಾನು ಹೇಳ್ತಾ ಇದ್ದೀನಿ.
ಮುನ್ಸ್ಕೊಂಡವಳಲ್ಲ ಯಾಕಪ್ಪ?
ಮುಂಚ್ಕೊಂಡವಳೆ
ಏನ್ ಮಾಡಿದ್ದೀನಿ ನಾನು?
ಅಮ್ಮ, ಕೊಡಮ್ಮ ತಾಯಿ. ಅಮ್ಮ ಏನು ತಪ್ಪು ಮಾಡಿದ್ರು ಕ್ಷಮಿಸ್ಬಿಟ್ಟು ಕೊಡ್ತಾಯಿ. ನಾನು ಹೇಳ್ತಾ ಇದ್ದೀನಿ, ಕೊಡಮ್ಮ, ಮುಂಚ್ಕೊಂಬೇಡಮ್ಮ. ಬಾ ತಾಯಿ, ನಾನು ಹೇಳ್ತಾ ಇದ್ದೀನಿ, ಬಂದು
ನಾನೇನ್ ಮಾಡಿದ್ದೀನಿ ಅಂತ ಮಾತಾಡ್ತಿಲ್ಲ ಅವಳು.
ಮಾತಾಡ್ಸಮ್ಮ. ತಪ್ಪಾಯ್ತು ಅಂತ ಹೇಳು, ನಿಂದೇನೋ ತಪ್ಪಿದ್ರೆ ತಪ್ಪಾಯ್ತು ಬಾರಮ್ಮ, ಕಣ್ಣು ಕೊಡೋನು. ಅಮಾವಾಸ್ಯಾಗ ಮಾಡಿರೋದಾ? ಇಲ್ಲ ನೇನೋ ಎತ್ಕೊಂಡವ್ರ? ಎತ್ತಕ್ಕಾಗಿಲ್ಲ.
ಆಗಿಲ್ಲ.
ಹಾಂ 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 ಭೂಮಿಯಾಗಂದು ಎತ್ತಿರೋದಾ?
ಆ
ಹಾಂ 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 ಭೂಮಿಯಾಗಂದು ಎತ್ತಕ್ಕ ಅಮ್ಮನ್ನ ಬೆಂಕಿ ಇಕ್ಕಿರೋದು. ಎಷ್ಟಾಳು?
ಎರಡು ಗಂಡಸು.
ಎರಡು ಗಂಡಸರು, ಇಬ್ಬರೇ ಬಂದು ಈ ಥರ ಮಾಡೋದು. ನೋಡಮ್ಮನ ಯಾರನ್ನ ದಬ್ಬಿದ್ರು, ಈಗ ಕಾಣಿಸಲ್ಲಲ್ಲ. ಅಮ್ಮ ಕಣ್ಣು ಕೊಡ್ತಾಯಿ ಬಂದು, ನಾಗಚೌಡೇಶ್ವರಮ್ಮ ಬಾರಮ್ಮ, ಕಣ್ಣು ಕೊಡಮ್ಮ ಅಮ್ಮಕ್ಕ.
ಕಪ್ಪು ಶಾಲ್ ಹಾಕವನೆ,
ಕಪ್ಪು ಶಾಲು ಹಾಕನ? ಹಾಂ, ಇನ್ನೇನು ಮಾಡೋಣ?
ಪಂಚೆ ಸುತ್ಕೊಂಡವನೆ, ಪಂಚೆ
ಹಾಂ, ಪಂಚೆ ಸುತ್ಕೊಂಡವನೆ, ಕಪ್ಪು ಶಾಲು ಹಾಕ್ಯಾನೆ. ಹಾಂ, ಅವನ ಹೆಸ್ರೇ?
ಒಬ್ಬನೇ ಕಾಣ್ತಾ ಇರೋದು, ಒಬ್ಬನೇ ಕಾಣ್ತಾ ಇರೋದು.
ಅವ್ನು ಕಾಣಿಸ್ತಾನೆ? ಹಾಂ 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 ಅವನು ಬಿಡಿಸ್ತೀನಿ ನೋಡ್ಕೊ, ನೋಡ್ಕೊ ತಾಯಿ, ಅವನು ಬಿಡಿಸ್ತೀನಿ. ಏಯ್, ಕಣ್ಣು ಬರಂಗೆ ಮಾಡು.
ಇಲ್ಲ, ಕೋಲ್ ಹಿಡ್ಕೊಂಡು ನಿಂತವನಲ್ಲೇ.
ಅವನ್ನ ಸುಟ್ಟಾಕ್ರಮ್ಮ, ಸುಟ್ಟಾಕ್ತಾರ ನೋಡ್ಕೊ. ಅವ್ನು ಬೆಂಕಿ ಹಾಕ್ಕೊಂಡು ಸುಟ್ಟೋತಾನೆ ನೋಡ್ಕೊ ಇವಾಗ.
ನಿಂತವನೇ ಅವನು, ನಿಂತವನೇ.
ಅವನ್ನ ಸುಟ್ಟಾಕ್ತೀನಿ ನೋಡ್ಕೋ ಅಮ್ಮ. ಅವ್ನಿಗೆ ಬೆಂಕಿ ಬೀಳ್ಬೇಕು. ಬೆಂಕಿ
ಹೊಲದಲ್ಲಿ ಹೊಲದಲ್ಲಿ ನಿಂತವನೇ ಊಟದ ಹತ್ರ.
ಅವನ್ಕ ಬೆಂಕಿ ಬೀ ಬೆಂಕಿ ಬೀಳ್ತದ ನೋಡ್ಕೊ ಅವನ್ಕ. ಇವಾಗ ಬೆಂಕಿ ಬೀಳ್ಬೇಕು ಅವನ್ಕ.
ಇಲ್ಲ, ನಿಂತವನೇ.
ನಿಂತವನ ಇರು, ಒಂದು ನಿಮಿಷ ಇರು, ಅವನ್ಗೆ ಬೆಂಕಿ ಬೀಳ್ತದ.
ಒಬ್ಬ ಓಡೋಯ್ತವನೇ, ಒಬ್ಬ ಓಡೋಯ್ತವನೇ, ಒಬ್ಬ ಓಡೋದ,
ಹಾಕ್ರಮ್ಮ ಬೆಂಕಿ ಅವನ್ಕ. ಓಡತ್ತವನ ಅವನು ಹಿಡ್ಕೊಂಬರ್ರಮ್ಮ, ಬೆಂಕಿ ಹಾಕ್ರಮ್ಮ ಅವ್ನ್ಕ.
ಅವನು ಓಡೋದ.
ಬೆಂಗಳೂರು.
ಹಾಂ,
ನಿಮ್ಮ ಊರು ಯಾವುದಮ್ಮ?
ಬೆಂಗಳೂರು ಸ್ವಾಮಿ.
ಇಲ್ಲಿ ಇಲ್ಲಿ ಏನಕ್ಕೆ ಬಂದಿದ್ರಿ?
ಇಲ್ಲಿ ಕಾಲು ಕೈ ನೋವು ಐತೆ ಎಲ್ಲ
ಇಲ್ಲಿ
ಅದು ಹೆಂಗೆ ಅದು ಹೆಂಗಾಗಿದೆ?
ನಡ. ಅದು ಚೆನ್ನಾಗೈತೆ.
ಯಾರು ಮಾಡಿರೋದು?
ನಾಗರಾಜ ಸ್ವಾಮಿ ಮಾಡ್ಯಾರ.
ಹ್ಞೂ
ಇವು.
ಒಳ್ಳೇದಾಗಲಿ.
ಇಲ್ಲಿ ಮೇಲೆ
ಯಾವ ಊರಮ್ಮ ನಿಮ್ಮದು?
ನಮ್ಮದು ಗುಂಜೂರು, ವರ್ತೂರು ಗುಂಜೂರು.
ಹ್ಞೂ. ಹಾಂ, ಹೆಸರು?
ಹೆಸರು ಕೃಷ್ಣಮ್ಮ.
ಏನಾಗಿತ್ತಮ್ಮ?
ಕಾಲುಗಳು ನೋವು ಜಾಸ್ತಿ, ಸೊಂಟ ನೋವು, ಕಣ್ಣುಗಳು ಮಂಜು ಮಂಜಿತ್ತು ಎಲ್ಲ ಮೇಲೂ ನಮ್ಗೆ ಇವಾಗ.
ಹಾಂ. ಹಾಂ, ಏನು ಮಾಡಿದ್ರಿ ಬಂದು ಇಲ್ಲಿ?
ಇಲ್ಲವೇನು ಮಾಡಿಲ್ಲ ಅವರು, ಕರ್ಕೊಂಡು ಅವರೇ ಏನೇನೆಲ್ಲ ಮಾಡಿದ್ರು, ಮೆಸೇಜ್ ಮಾಡಿ ಏನೇನು ಮಾಡವ್ರೆ, ಪರವಾಗಿಲ್ಲ ನಮಗೆ.
ಹ್ಞೂ. ಹ್ಞೂ. ಹಾಂ. ಎಷ್ಟನೇ ಸರಿ ಬಂದಿರೋದು ನೀವು?
ಒಂದೇ ಸಲ ಇನ್ನು ಇವಾಗ ಬಂದಿರೋದು,
ಇವತ್ತೇ ಬಂದು ಇವತ್ತೇ ಸರಿ ಆಗ್ಬಿಡ್ತಾ?
ಇವತ್ತೇ ಮ ಮೇಲಾಗದೆ.
ಆರಾಮ ಆರಾಮ ಅನಿಸ್ತಿದೆ?
ಹಾಂ ಹ್ಞೂ, ಕಾಲು ಚೆನ್ನಾಗಿ ಓಡಾಡಕತ್ತಾಯ್ತು.
ಚೆನ್ನಾಗಿದ್ದೀರಾ ಇವಾಗ? ಹಾಂ.
ಹ್ಞೂ ಹ್ಞೂ ಹ್ಞೂ, ಇನ್ನು ಇನ್ನೆರಡು
ಇನ್ನು ಮೂರು ಸರಿ ಬರೋಕ್ಕೆ ಹೇಳಿದಾರಾ?
ಅಮ್ಮ, ನಾನು ಎರಡು ಕಿತ್ತ ಸಾಕು ಅಂತ ಹೇಳಿದ್ದೀನಿ.
ಸಾರಿ.
ಹಾಂ.
ಹಾಂ
ಅವರು ಬಂದರೆ ಬರ್ಬೋದು, ದೇವ್ರ ಹತ್ರ ಬಂದ್ರೆ ಮೂರು ಕಿತ್ತಲ್ಲ ನಾಲ್ಕು ಕಿತ್ತ ಬಂದು ಹೋಗ್ಲಿ, ದೇವ್ರು ಬೇಕು ಅಂದ್ರೆ
ಹ್ಞೂ.
ಹೌದು,
ಅಷ್ಟೇ. ಅವರು ನಾನು ಮೂರು ಕಿತ್ತ ಬರೋಕೆ ಹೇಳಿಲ್ಲ,
ಹಾಂ.
ನಾವು ಬರೋಣ ಅಂತಿದ್ದೀವಿ,
ಅವ್ರು ಎರಡು ಕಿತ್ತ ಬರಲಿ ಸಾಕಾಗ್ತದೆ.
ಹ್ಞೂ.
ಇನ್ನೆರಡು ಸಲ ಬರ್ತೀವಿ.
ನಾನು ಅವ್ರ ದೇವ್ರು ಬೇಕು ಅಂದರೆ ಎಷ್ಟು ಕಿತ್ತನ ಬಂದು ಹೋಗ್ಲಿ,
ಹ್ಞೂ.
ಹಾಂ, ಅವ್ರ ಅವ್ರ ಭಕ್ತಿ.
ಇಲ್ಲೆಲ್ಲ ಒಳ್ಳೇದಾಗುತ್ತೆ. ಹ್ಞೂ, ಅವ್ರು ಬರ್ತಾರೆ.
ಹಾಂ, ಆಯ್ತು ಗುರುಗಳೇ.
ಹ್ಞೂ.